ಹಾಯ್, ಎಲ್ಲರಿಗೂ ನಮಸ್ಕಾರ. VANAJA MALNAD ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನನ್ನು ಸೆಲೆಕ್ಟ್ ಮಾಡಿಕೊಳ್ಳಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಳಬ್ರಾಗಿದ್ದರೆ ಒಂದು ಲೈಕ್ ಕೊಡಿ. ಇವತ್ತು ನಾವು ಹೆರಿಟೇಜ್ ಹೋಟೆಲ್ ಅಂದರೆ ದಾಸನಪುರದಲ್ಲಿರುವಂಥ ಹೋಟೆಲ್ಲು. ಈ ಹೋಟೆಲ್ಗೆ ಊಟಕ್ಕೆ ಮಧ್ಯಾಹ್ನ ಟೈಮು ಊಟಕ್ಕೆ ಹೋಗೋಣ ಅಂದ್ಕೊಂಡು ನನ್ನ ಮಗ ಎಲ್ಲರೂ ನನ್ನ ಮಗ ಕರೆದ, ಎಲ್ಲರೂ ಹೋದು. ಸುಮಾರು ಒಂದು ಮಕ್ಕಳೆಲ್ಲ ಸೇರಿಕೊಂಡು ಒಂದು 10 ಜನ ಇದ್ವಿ. ತುಂಬಾ ಚೆನ್ನಾಗಿತ್ತು ಅಲ್ಲಿ. ವೆಜ್ಜು ನಾನ್ ವೆಜ್ಜು ಎಲ್ಲ ಇತ್ತು. ನಾವು ಹೋಗಿದ್ದು ಮಂಡೇ, ಅಂದರೆ ಸೋಮವಾರ ಹೋಗಿರೋದ್ರಿಂದ ನಾವೊಂದು 2-3 ಜನ ವೆಜ್ಜು ತೊಗೊಂಡು, ಇನ್ನು ಮಿಕ್ಕಿದವರೆಲ್ಲ ನಾನ್ ವೆಜ್ ತೊಗೊಂಡ್ರು.
ಬಾ.
ಅವ್ರಿಗೆ ಏನೇನು ಇಷ್ಟ ಬರುತ್ತೋ ಎಲ್ಲ ತೊಗೊಂಡ್ರು. ನಾವೇನೋ ಮೊಮ್ಮಸು ಮತ್ತು ಪನ್ನೀರ್ ಟಿಕ್ಕ ಮತ್ತು ಏನೇನು ಹೇಳೋಕ್ಕೆ ಹೆಸರುಗಳು ಬರಲ್ಲ, ಆ ಥರದ್ದೆಲ್ಲ ಐಟಮ್ಸ್ ಆ ಹೋಟೆಲಲ್ಲಿ ಸಿಗುತ್ತೆ. ಆ ಥರದ್ದೆಲ್ಲ ತೊಗೊಂಡು ಎಲ್ಲ ಟೇಸ್ಟ್ ನೋಡಿದು. ಆಮೇಲೆ ಪಾಪ್ಕಾರ್ನ್ಗೆ ಅದನ್ನು ಫ್ರೈ ಮಾಡಿರ್ತಾರೆ, ಅಂದರೆ ಹರಳು ಥರ ಇರುತ್ತೆ ಅದಕ್ಕೆ, ಮತ್ತು ಮಸಾಲೆ ಎಲ್ಲ ಹಾಕಿರ್ತಾರೆ, ಅದೊಂಥರ ಚೆನ್ನಾಗಿರುತ್ತೆ. ಸೂಪ್ಗಳು, ವೆರೈಟಿ ವೆರೈಟಿ ಸೂಪ್ಗಳು ಮತ್ತು ಸಲಾಡ್ಗಳು, ಆಮೇಲೆ ಮೂಲಂಗಿ ಸಲಾಡ್ ಕೇಳ್ತೀರಾ ಅಥವಾ ಸೌತೆಕಾಯಿ ಸಲಾಡ್ ಕೇಳ್ತೀರಾ, ಈರುಳ್ಳಿ ಏನೇನೋ ಥರಾವರಿ ಸಲಾಡ್ಗಳು.
ಏನದು? ಪಾರ್ಟಿ ಗಿರ್ಟಿ ಮಾಡೋದಾದ್ರೆ.
ಮತ್ತು ಅಲ್ಲಿ ಪಾರ್ಟಿ ಹಾಲ್ಗಳು, ಯಾವ್ಯಾವ್ದಾದ್ರು ಫಂಕ್ಷನ್ ಮಾಡೋದಾದರೆ, ನಾವು ಬರ್ಡೇ ಪಾರ್ಟಿ ಮಾಡೋದಿದ್ರೆ, ಮತ್ತು ಇನ್ನೇನಾದ್ರೂ ಎಂಗೇಜ್ಮೆಂಟ್ಗಳು ಆ ಥರ ಯಾವುದಾದ್ರೂ ಮಾಡೋದಾದರೆ ತುಂಬ ಒಳಗಡೆ ಲಾನ್ ತುಂಬ ದೊಡ್ಡದಿದೆ, ತುಂಬ ದೊಡ್ಡದಿದೆ, ತುಂಬ ಚೆನ್ನಾಗಿದೆ. ಅಲ್ಲಿ ಬೆಳೆದಿರೋಂಥ ಗಿಡ ಮರಗಳು, ಮತ್ತು ನಮಗೆ ಎಕ್ಸ್ಟ್ರಾ ಅಲ್ಲಿ ಟೇಬಲ್ಗಳನ್ನ ನಾವು ಕೇಳಿದ್ರೆ ಎಕ್ಸ್ಟ್ರಾ ನಮ್ಗೆ ಎಲ್ಲಿ ಪ್ಲೇಸ್ ನಾವು ಅಂಥ ಪ್ಲೇಸಲ್ಲಿ ಬೇಕು ಅಂತ ಹೇಳ್ತೀವೋ ಅಂಥ ಪ್ಲೇಸಿಗೆ ಅವರು ಟೇಬಲ್ ಸಿಸ್ಟಮ್ನೆಲ್ಲ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿರುತ್ತೆ ಅಲ್ಲಿ. ಕಾಸ್ಟ್ಲಿ ಹೌದು, ಕಾಸ್ಟ್ಲಿ ಇದ್ರೂ ಕೂಡ ತುಂಬಾ ಕಂಫರ್ಟಬಲ್ ಆಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಅರ್ವಿಕಾ, ನೋಡು.
ನಮಗೆ ಕಂಫರ್ಟಾಗಿ ಹೇಗೆ ನಾವು ಹರಟೆ ಹೊಡ್ಕೊಂಡು ಊಟ ಮಾಡ್ಬೋದು. ಮತ್ತು ಸ್ವಿಮ್ಮಿಂಗ್ ಪೂಲ್ ಇದೆ ಅಲ್ಲಿ.
ನೋಡು, ಸ್ವಿಮ್ಮಿಂಗ್ ಪೂಲ್ ಎಷ್ಟು ಸಖತ್ತಾಗಿದೆ.
ಸ್ವಿಮ್ಮಿಂಗ್ ಪೂಲ್ ಅಂತೂ ಬ್ಯೂಟಿಫುಲ್, ಸಖತ್ತಾಗಿದೆ ಸ್ವಿಮ್ಮಿಂಗ್ ಪೂಲು.
ಸ್ವಿಮ್ಮಿಂಗ್ ಪೂಲು
ಆ್ಯಕ್ಚುಲಿ ನಾವು ದಾಸನಪುರದಲ್ಲಿ ಇಷ್ಟು ದೊಡ್ಡ ಹೋಟ್ಲಿದೆ ಅಂತ ನಮಗೆ ಗೊತ್ತೇ ಇರಲ್ಲ ನೋಡಿ. ನಾವು ಯಾಕೆಂದರೆ ಹೆಚ್ಚು ಹೋಗದೇ ಇರೋದ್ರಿಂದ ಇಷ್ಟೆಲ್ಲ ದೊಡ್ಡ ದೊಡ್ಡ ಹೋಟೆಲ್ಗಳಿದ್ದಾವೆ ಅಂತ ಗೊತ್ತೇ ಆಗೋದಿಲ್ಲ.
ಗಲೀಜಲ್ಲ ಮಗಳು, ಸ್ವಿಮ್ಮಿಂಗ್ ಪೂಲ್ ಅದು. ಈಗ ಅಲ್ಲಿ ಹೋಗಂಗಿಲ್ಲ.
ನಾವಿಲ್ಲಿ ಅವ್ರಿಗೆ ಹೇಳಿಬಿಟ್ಟು ಟೇಬಲ್ ಸಿಸ್ಟಮ್ ಹಾಕಿಸ್ಕೊಂಡು ಇಲ್ಲಿ ನಮಗೆ ಏನೇನು ವೆರೈಟಿ ವೆರೈಟಿ ತಿಂಡಿ ತಿನಿಸು ಊಟಗಳು ಮತ್ತು ಏನೇನು ಬೇಕೆಲ್ಲ ತರಿಸ್ಕೊಂಡು ತಿಂದಿದ್ದೌದು.
ಹ್ಞೂ.
ಮಾಡ್ತಾರೆ, ಹೆಂಗೂ ಬೀಳಲ್ಲ.
ಹೆಚ್ಚು
ಆಮೇಲೆ
ಏನ್ ಬೇಕು?
ಕಮ್ಮಿ ನಾವು
ತೀರಾ ಹಂಗ್ ಬೀಳ್ಡೆ ಮೇಲೆ ಬಂದ್ರು
ನೀರು ಕುಡಿತೀಯ ಮತ್ತೆ?
1:30ಗೆ ಹೋದವರು, ನಾವು ಅಲ್ಲಿಂದ ಹೋಟೆಲಿಂದ ಆಚೆ ಬರೋದಕ್ಕೆ 5:30 ಆಯಿತು.
ಈ ಭುಜ ಕೊಡ್ತಾರೆ ಹೊರತು ಬುರುಡೆ ಕೆಳಗೆ ಕೊಡಲ್ಲ. ಅವೆಲ್ಲ ಬೆಳ್ಕೊಂತಾರೆ ಹಂಗಾಗಿ ಹೆಚ್ಚಿಗೆ ಬುರುಡೆ ತುಂಬಾ ತಿಂಗ್ ಮಕ್ಕಳ ಮೇಲೆ
5:30ವರೆಗೂ ನಾವು ಅಲ್ಲಿ ಎಂಜಾಯ್ ಮಾಡಿಕೊಂಡು, ಊಟ ಮಾಡಿಕೊಂಡು, ಐಸ್ ಕ್ರೀಮ್ ತಿನ್ಕೊಂಡು,
ಬಿರಿಯಾನಿ ಮಾ, ಮಟನ್ ಬಿರಿಯಾನಿ. ನಿಮ್ ಮಗನ ಅದನ್ನೇ ತಿಂತೀನಿ ಮಾಡಕಯ್ಯ ಅಂದ.
ವೆರೈಟಿ ವೆರೈಟಿ ಫುಡ್ಗಳು
ಅಲ್ಲಿ ಅಜ್ಜಿ ಹತ್ರ ಹೋಗ ನೀನು.
ನೋಡ್ ಬನ್ನಿ.
ಅಜ್ಜಿ
ಬರ್ವಾ ಬಾ.
ನಮಗೇನು ಬೇಕು ಅಂತೀವಿ ಅದನ್ನೇ ಅವರು ಒಂದು ಕಾಲು
ಫಿಶ್ ಫ್ರೈನುವೆ ಮಟನ್
ಹೋಗಲ್ಲಿ ಬೈಲಿ.
ಗಂಟೆ ಅರ್ಧ ಗಂಟೆ ಟೈಮ್ ತಗೊಂಡು ನಮ್ಗೆ ಏನು ಇಷ್ಟ ಆಗುತ್ತೋ ಅದನ್ನು ಮಾಡಿಕೊಡ್ತಾರೆ.
ಬಿರಿಯಾನಿಗಿಂತ. ಊಟ ಆಯ್ತಮ್ಮ?
ಆರ್ಡ್ರ್ ಏನು ಕೊಟ್ಟಿರ್ತೀವೋ ಅದನ್ನು ಅವರು ರೆಡಿ ಮಾಡಿ
ಯಾಕಮ್ಮ ಇನ್ನೂ ಮಾಡಿಲ್ಲ?
ಬರ್ತಾವನ?
ಕೊಡ್ತಾರೆ. ಮತ್ತು ಕರ್ಡ್ ರೈಸು,
ತುದಿಗಿಟ್ಟವು ಎಲ್ಲ ಬರೋಕ್ಕಿಲ್ಲ.
ಇಲ್ಲಿ ಬಾರ, ಅಜ್ಜಿ ಹತ್ರ ಕುಡಿಸ್ಬಾರ, ಅಜ್ಜಿ ಹತ್ರ ಕುಡಿಸ್.
ಮತ್ತು ಲೆಮನ್,
ಬಾ ಮನೆ, ಇಲ್ಲಿ ಬಾ.
ಆರ್ವಿಕ ಅವರ ದಿಲೀಪನ್ ಮಗಳು.
ಇದು ಬಟಾಣಿ
ಬಾ ಇಲ್ಲಿ ಬಾ.
ಅಲ್ಲಿ ಹೋಗು,
ಪಲಾವು, ಅಂದರೆ
ಬಾ.
ಅಜ್ಜಿ ಹತ್ರ ಕುಡಿಸುತ್ತೆ. ಹೋಗಿ ಹಾಲು ಕುಡ್ಸು, ಹಾಲು ಕುಡಿಸ್ಕೊ.
ಪೀಸ್ ಪಲಾವು ತುಂಬ ಚೆನ್ನಾಗಿತ್ತು. ಅದಂತೂ ಸಖತ್ ಟೇಸ್ಟ್ ಇತ್ತು.
ನೀನು ತಿಂತೀಯಾ? ತಿನ್ನು.
ಒಟ್ಟಿಗೆ ವೆರೈಟಿ ಎಲ್ಲದೂ ಟೇಸ್ಟ್ ಇತ್ತು, ತುಂಬಾ ಚೆನ್ನಾಗಿ ಮಾಡಿದ್ರು.
ಮಸಾಲ ಪಾಪಡ್ ನೋಡು, ಟೇಸ್ಟಿ ಪಾಪಡು.
ಕುಡ್ದ ಈಗ
ಎಲ್ಲ ವೆರೈಟಿ ವೆರೈಟಿ ಅಡುಗೆಗಳು ಕೂಡ ತುಂಬ ಹೋಟೆಲಲ್ಲಿ ತುಂಬ ರುಚಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ.
ಆಯ್ತಾ ನಿಂದು? ನೀನು ಹೋಗು, ಆಟ ಆಡೋಗಿ ಇಬ್ರು ಆಟ ಆಡಿ ಹೋಗಿ.
ಚಿನ್ನು ಕೂತು ಕೂತು ಬಂದಿದೆ ನೋಡಲ್ಲಿ.
ಮತ್ತು ಇದು ಆನಿಯನ್ ರಿಂಗ್ಸ್, ಅದು ತುಂಬ
ಚಿನ್ನು ದೊಡ್ಡ ಕೂತು.
ಆ ಸಾಸ್ ಹಾಕು,
ಎಳೆದಿರುತ್ತಲ್ಲ, ಅದನ್ನು ಸೂಪ್ ಮಾಡಿ ಕೊಟ್ಟಿದ್ದರು, ಅದು ತುಂಬ ಚೆನ್ನಾಗಿತ್ತು.
ಚೆನ್ನಾಗಿರುತ್ತೆ ಟೇಸ್ಟ್. ಸಾಸ್ ಹೆಚ್ಕೊಂಡು ತಿನ್ನು.
ಇನ್ನು ನಾನ್ ವೆಜ್ ತಿನ್ನೋ ಅಂಥವರಿಗೆ ನಾನ್ ವೆಜ್ ಟಿಕ್ಕ ಅಂತೆ, ನಾನ್ ವೆಜ್ಜು ಇದು ಕಬಾಬ್ ಅಂತೆ, ಮತ್ತು ಅದೇನೋ ನಾನ್ ವೆಜ್ಜು ಮೊಮೋಸ್ ಅಂತೆ, ಆ ಥರದ ವೆರೈಟಿ ವೆರೈಟಿ ಐಟಮ್ಸ್ ಎಲ್ಲ
ಪನ್ನೀರು.
ಪನ್ನೀರ್ ಸ್ಪ್ರೈಟ್ ಪೀಸ್.
ನಾನ್ ವೆಜ್ ತಿನ್ನೋರಿಗೆ ಕೊಟ್ಟಿದ್ದರು.
ಪನ್ನೀರ್ ಟಿಕ್ಕಾ.
ಈ ಫಸ್ಟ್ ಟೈಮ್ ನಾನು ಈ ಹೋಟೆಲ್ಗೆ ಹೋಗಿದ್ದು. ಈ ಹೋಟೆಲಂತೂ ಸಖತ್ತಾಗಿದೆ, ತುಂಬ ಚೆನ್ನಾಗಿದೆ.
ಮೇಡಮ್ ಆಯನೇ ಆಜ್ ಕಟಿಂಗ್ ಡ್ಯೂಟಿ.
ಮಕ್ಕಳು, 4 ಮಕ್ಕಳು, ದೊಡ್ಡವರು ಎಲ್ಲರೂ ಹೋಗಿದ್ದು. ತುಂಬ ಎಂಜಾಯ್ ಮಾಡಿಕೊಂಡು ನಮಗೇನು ಬೇಕೆಲ್ಲ ತಗೊಂಡು, ಮತ್ತು ಆಟ ಆಡೋದಕ್ಕಂತೂ ಪಾರ್ಕು
ಯಾಕೋ ಪರಿಚಯ ಇಟ್ಕೊಂಡವ್ರೆ.
ರೆಗ್ಯುಲರ್ ಈಗಲ್ಲ,
ಅದು ತುಂಬ ಚೆನ್ನಾಗಿದೆ ಆಟ ಆಡೋದಕ್ಕೆ ಮಕ್ಕಳಿಗೆ.
ನನ್ಕಿಂತ ರೆಗ್ಯುಲರ್ ತುರೆ ಇಲ್ಲಿಗೆ.
ಮತ್ತು ನಾವು ರೆಸ್ಟ್ ಮಾಡೋದಕ್ಕೂ ಅಲ್ಲಿ ಲಾನ್ಸ್ ತುಂಬ ಚೆನ್ನಾಗಿ ಗ್ರೇಸ್ ಎಲ್ಲ ಬೆಳೆದಿದ್ದಾರೆ.
ನೀನು ಹೆಂಗೆ ತಿಂತಿದೀಯ ಎಲ್ಲ ಬರುತ್ತೆ ನೋಡು ವೀಡಿಯೋದಲ್ಲಿ, ಯೂಟ್ಯೂಬಲ್ಲಿ.
ಅದ್ರ ಮೇಲೆ ನಾವು ಎಷ್ಟೊತ್ತಾದ್ರೂ ಹಾಯ್ ಅನ್ನಿಸ್ತಿರುತ್ತೆ, ಮಲ್ಕೊಂಡು
ಏನೋ ಒಟ್ಟಿನಲ್ಲಿ.
ಆ ಕೆಲಸ ಮಾಡ್ತಾರೆ, ಕೂರಿಸ್ತಾರೆ.
ನಿದ್ದೆ ಮಾಡ್ಬೋದು. ಮತ್ತು ನಾವೇನು ಬೇಕು ಅದನ್ನು ತರಿಸ್ಕೊಂಡು ತಿನ್ಬೋದು.
ಆಮೇಲೆ ಅವ್ರಿಗೆ 10 ದಿನ ಅವ್ರಿಗೆ ಒಂದು 10 ನಿಮಿಷ ಕೆಲಸ ಇದೆ.
ಐಸ್ ಕ್ರೀಮ್ ಬೇಕೋ ಏನು ಬೇಕೋ ಎಕ್ಸ್ಟ್ರಾ ಮತ್ತೆ ಆ್ಯಡ್ ಮಾಡಿಸ್ಕೊಂಡು ನಾವು ತೊಗೊಳ್ಬೋದು.
ನಾವು ಆರಾಮಾಗಿ ಊಟ ಮಾಡ್ಬೋದು ಮನೆಯಲ್ಲಿ. ನಿನ್ನೆ ಹಂಗೆ ಬಿರಿಯಾನಿ
ಮೂಲಂಗಿ ಸಲಾಡ್.
ಗ್ರೀನ್ ಚಟ್ನಿ ಅದೂ ಕೂಡ ಚೆನ್ನಾಗಿತ್ತು. ಆಮೇಲೆ ಇನ್ನೊಂದು ಯಾವ ಥರದ್ದು ಚಟ್ನಿ ಅದು ತುಂಬ ಚೆನ್ನಾಗಿತ್ತು.
ಅಣ್ಣ ಟೈಟ್ ಇಲ್ಲ.
ಯಾವ್ದ್ಯಾವುದೋ ಐಟಮ್ಸ್ಗಳು ತುಂಬ ಚೆನ್ನಾಗಿತ್ತು ಎಲ್ಲದೂ.
ರಸಮ್ಮ
ನನಗೆ
ಹೊಸದು ತೆಗೆದ್ರೆ
ಅದು ಶರ್ಟ್ ಅಂತೂ ಆಗಲೇ ಇಲ್ಲ.
ಕೆಲವೊಂದು ಹೆಸರುಗಳು ಹೇಳಕ್ಕೆ ಬರ್ತಾ ಇಲ್ಲ,
ಹಾಕ್ಲೇ ಇಲ್ಲ ಅದನ್ನ.
ಶರ್ಟ್ ಹಾಕ್ಲೇ ಇಲ್ಲ.
ತಿಂದಿದ್ದಂತೂ ಉಂಟು, ಹೆಸ್ರು ಹೇಳಕ್ಕೆ ಬರ್ತಾ ಇಲ್ಲ ಅಷ್ಟೇ. ತುಂಬ
ಕುಡಿತೀಯಲ್ಲ
ಅದು ಹೊಸ ತಂದಿದ್ದು,
ಚೆನ್ನಾಗಿತ್ತು.
ನೋಡು.
ನಾಮಕರಣಕ್ಕೆ ಅಂತ ತಂದಿದ್ದಷ್ಟೇ, ಅದ್ ಹಾಕಕ್ಕೆ ಆಗ್ಲೇ ಇಲ್ಲ.
ನಾಮಕರಣಕ್ಕ 5 ತಿಂಗಳು.
5 ತಿಂಗಳ.
ನೀನು ತಿಂತೀಯಾ?
ನಮಗೆ ಎಲ್ಲಿ ಬೇಕಂದರೆ ಅಲ್ಲಿ ಅವರು ಟೇಬಲ್ ಸಿಸ್ಟಮನ್ನು ಮಾಡಿ
ತಿನ್ನು. ಮಸಾಲ ಪಾಪಡ್ ನೋಡು, ಟೇಸ್ಟಿ ಪಾಪಡು.
ಹಾಲು ಕುಡಿಕೊಂಡು ಕುಡ್ದ ಈಗ ಬಿಯರ್ ಜೊತೆ.
ನಮಗೇನು ಬೇಕು ಅಂತೀವೋ ಎಲ್ಲದೂ ಇದೆ ಅಲ್ಲಿ, ಇಂಥದ್ದಿಲ್ಲ ಅಂತೇನಿಲ್ಲ.
ಆಯ್ತಾ ನಿಂದು? ನೀನು ಹೋಗು, ಆಟ ಆಡೋಗಿ ಇಬ್ರು ಆಟ ಆಡಿ ಹೋಗಿ.
ಯಾವ್ದ್ಯಾವ್ದು ತೊಗೊಳ್ತಾರೋ ಅದಕ್ಕೆಲ್ಲ
ಚಿನ್ನು ಕೂತು ಕೂತು ಬಂದಿದೆ ನೋಡಲ್ಲಿ. ಚಿನ್ನು ದೊಡ್ಡ ಕೂತು.
ಮಕ್ಕಳುಗಳು ಆಟ ಆಡೋದಕ್ಕೆ ತುಂಬಾ ಚೆನ್ನಾಗಿದೆ.
ಆ ಸಾಸ್ ಹಾಕೋ,
ತುಂಬ ಟೈಮ್ ತಗೊಂಡು ಮಕ್ಕಳು ಆಟ ಆಡ್ಕೊಂಡಿದ್ದು.
ಚೆನ್ನಾಗಿರುತ್ತೆ ಟೇಸ್ಟ್.
ನೋಡಿ ಅವ್ರು ಬಡಿಸೋ ರೀತಿ ಏನು ಸೂಪರಾಗಿದೆ, ಸಖತ್ತಾಗಿರುತ್ತೆ.
ಸಾಸ್ ಹೆಚ್ಕೊಂಡು ತಿನ್ನು.
ಯಾರ್ಯಾರು ಯಾವ್ಯಾವ ಐಟಮ್ಸ್ ಬೇಕೋ ಅದನ್ನು ಹಾಕಿಸ್ಕೊಂಡು ತಿನ್ಬೋದು. ಇದು ಪನ್ನೀರ್ ಟಿಕ್ಕಾ,
ಪನ್ನೀರು.
इसको एक पीस।
ಪನ್ನೀರ್ ಟಿಕ್ಕ.
ಇದೂ ತುಂಬ ರುಚಿಯಾಗಿತ್ತು. ನಾವು ಮನೆಯಲ್ಲಿ ಇಷ್ಟು ಚೆನ್ನಾಗಿ ಮಾಡೋಕ್ಕೆ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಅಲ್ಲಂತೂ ತುಂಬ ಚೆನ್ನಾಗಿತ್ತು.
मैडम आया नहीं? मैडम आया नहीं आज वो ड्यूटी।
ಖಾರ ಖಾರವಾಗಿ ಸ್ಪೈಸಿಯಾಗಿ ಸಖತ್ತಾಗಿತ್ತು.
ಹೋಗಿ ಪರಿಚಯ ಇಟ್ಕೊಂಡವ್ರೆ.
ರೆಗ್ಯುಲರ್ ಈಗಲ್ಲ, ನನ್ಕಿಂತ ರೆಗ್ಯುಲರ್ ತುರೆ ಇಲ್ಲಿಗೆ.
ನೀನು ಹೆಂಗೆ ತಿಂತೆ?
ಆ ಕೆಲಸ ಮಾಡ್ತಾರೆ, ಕೂರಿಸ್ತೀವಿ ಅಲ್ಲಿ.
ಆಮೇಲೆ ಅವ್ರಿಗೆ ಒಂದು 10 ನಿಮಿಷ ಕೆಲಸ ಹಿಡಿಯುತ್ತೆ ಅಷ್ಟೇ.
ಹಾ, ಅದಕ್ಕೆ ನಾವು ಆರಾಮಾಗಿ ಊಟ ಮಾಡ್ಬೋದು ಮನೆಯಲ್ಲಿ. ನಿನ್ನೆ ಹಂಗೆ ಬಿರಿಯಾನಿ ಅಂದವ್ರು.
ಮೂಲಂಗಿ ಸಲಾಡ್.
ಮೂಲಂಗಿ ಸಲಾಡು ನೋಡಿ, ಮೂಲಂಗಿ ಸಲಾಡು ಕೂಡ ಅವರು ಮಾಡ್ತಾರೆ. ಉದ್ದುದ್ದಕ್ಕೆ ಹೇಗೆ ಹೇಗೆ ಬೇಕು ಹಾಗಾಗಿ ಅತ್ಲಾಗಿ ಕಟ್ ಮಾಡಿ ಅದಕ್ಕೆ ಹಸಿರು ಮೆಣಸಿನ್ಕಾಯಿ, ಅದ್ರ
ಹೋದ್ರೆ
ರಸಮ್ಮ.
ಜೊತೆಗೆ
ಅದು ಶರ್ಟ್
ಹೊಸದದು
ಈರುಳ್ಳಿ, ಅದ್ರ
ಅಂತೂ ಆಗಲೇ ಇಲ್ಲ.
ತೆಗೆದು ಹಾಕ್ಲೇ ಇಲ್ಲ ಅದನ್ನ.
ಜೊತೆಗೆ
ಹಾ, ಶರ್ಟ್ ಹಾಕ್ಲೇ ಇಲ್ಲ. ಪ್ಯಾಂಟು ತುಂಬಾ ಟೈಟ್ ಇಲಾಸ್ಟಿಕ್.
ಕ್ಯಾರೆಟು, ಈ ಥರದ್ದೆಲ್ಲ ಹಾಕಿ ಸಾಲಡ್ ಮಾಡಿಕೊಡ್ತಾರೆ.
ಕುಡ್ತಿಯಲ್ಲ ನೋಡು.
ಅದು ಹೊಸ ತಂದಿದ್ದು, ನಾಮಕರಣಕ್ಕೆ ಅಂತ ತಂದಿದ್ದಷ್ಟೇ. ಅದು ಹಾಕಕ್ಕೆ ಆಗ್ಲೇ ಇಲ್ಲ.
ಆಮೇಲೆ ಸೂಪು,
5 ತಿಂಗಳು ಪೀಸ್ ಕೊಡಿ, ಟೇಸ್ಟ್ ಮಾಡ್ಲಿ.
ನಾನ್ ವೆಜ್ ಸಿರ್ಫ್ इनको डाल दो, इनको डाल दो,
ಅಂದರೆ ಬೇಳೆ ಕಟ್ಟು ಅಂತೀವಲ್ವ ನಾವು, ಅದನ್ನು ಸೂಪ್ ಮಾಡಿ ಕೊಡ್ತಾರೆ.
ಇದು ತಗೊಳ್ಳಿ.
ಅದನ್ನು ಚೆನ್ನಾಗಿರುತ್ತೆ, ಜೀರ್ಣ ಆಗಲಿ ಅಂತನೇನು.
डाल लोगे? नहीं नहीं, और एक डाल दो ना।
ಇಲ್ಲಿ ತೋರಿಸ್ತಾ
और दो दो
ಚಿನ್ನಿ ಕೊಟ್ಬಿಡವ್ರ ಅಂಕಲ್ಗೆ
ಇರೋವಂಥದ್ದು
डाल दो, चार ही लोग
ಕೊಟ್ಬಿಡಮ್ಮ.
ಮೋಮೋಸ್,
हैं।
ಗರ್ಜಿಕಾಯಿ ಥರ ಪುಟ್ಟ ಪುಟ್ಟದಾಗಿ ಒಂಥರ ನೀಟಾಗಿ ಮಾಡಿರ್ತಾರೆ. ಅದನ್ನು ಅದಕ್ಕೆ ಒಂದು ಚಟ್ನಿ ಕೊಡ್ತಾರೆ, ಆ ಚಟ್ನಿನ ನಂಚ್ಕೊಂಡು
इसको एक डाल दो,
ಅಲ್ಲಿ ತಟ್ಟೆಗಿದೆ,
ತಿನ್ಬೋದು.
चिकन है और
ಅಲ್ಲ,
ತಟ್ಟೆಗಿದೆ ಅಣ್ಣನ.
रिमೈನಿಂಗ್ इसको एक दे दो।
ವೆಜ್ ಇದೆ.
ತಿನ್ಬೇಕಲ್ಲ.
ಏ ಪ್ಲೇಟ್ ಹತ್ರ ಕರ್ಕೊಂಡು ಹೋಗ್ಬೇಡ ಆರ್ವಿಕಾ.
ಆರ್ವಿ.
ಈ ಥರ ಕೆಂಪು ಚಟ್ನಿ ಇರುತ್ತೆ. ಆಮೇಲೆ ಇದು
ಖಾಲಿನಾ ರೋಟಿ?
ಸೊಪ್ಪಿಂದು, ಸೊಪ್ಪು ಬೇಳೆಯ ಹೆಸರು ಬೇಳೆ ಎಲ್ಲ ಬೇಯಿಸಿ ಒಂದೊಂದು
ಫುಲ್ಕ ಮುರಿದ್ಯಾ?
ತಳಮ ತಳಮ ಬೇಡ.
ಕಡೆ ಒಂದೊಂದು ಹೆಸರು ಹೇಳ್ತಾರೆ.
ಇವ್ರಿಗೆ.
ಪಪ್ಪು ಅಂತಾರೆ ಒಂದು ಕಡೆ, ಇನ್ನೊಂದು ಕಡೆ
ಆ ಕಡೆ ಹಾಕು.
ಇಟ್ಕೊಳ್ಳಿ.
ನೋಡಿ ಸೊಪ್ಪಿಂದು ಇದು ತುಂಬ ಚೆನ್ನಾಗಿತ್ತು. ಆಮೇಲೆ ಪರೋಟ, ಪುಲ್ಕ ಎಲ್ಲದನ್ನು ಸ್ಪೆಷಲ್ಲಾಗಿ ತುಂಬ
ಅಲ್ಲಲ್ಲ, ಅವ್ರಿಗೆ ಹಾಕು.
ಕೇಳಿ ಕೇಳಿ ತರ್ಸ್ಕೊಂಡಲ್ಲ ಬಾ.
ಚೆನ್ನಾಗಿದ್ದು.
ಈಗ ಓವರ್ ಆಕ್ಟಿಂಗ್ ಅಂತ ನಂಗೆ ಗೊತ್ತಾಗ್ತದೆ ಬಾ.
ಆಮೇಲೆ ಇನ್ನೇನು, ಇನ್ನೂ ತುಂಬ ವೆರೈಟಿ ಇತ್ತು. ಕೆಲವೊಂದು ನನಗೆ ಹೇಳೋಕ್ಕೆ ಬರ್ತಾಯಿಲ್ಲ ಬಿಡಿ.
ರೈಸ್ ಮೊದಲೇ ಇದೆ ಬಿರಿಯಾನಿ, ದಮ್ ಬಿರಿಯಾನಿ ಮಾಡಿ.
ಇನ್ನೂ ತುಂಬ ತುಂಬ ವೆರೈಟಿ.
ಹೌದು.
ಮತ್ತು vanilla ice cream, butterscotch ice cream, ಆಮೇಲೆ ಈ ರೀತಿ ವೆರೈಟಿ ವೆರೈಟಿ ಐಸ್ ಕ್ರೀಮ್ಗಳು ಯಾರ್ಯಾರಿಗೆ ಯಾವ್ದು ಇಷ್ಟ ಆಗುತ್ತೋ ಅದೆಲ್ಲ ತೊಗೊಂಡು ತಿಂದು, ಆಮೇಲೆ ಸ್ವಲ್ಪ ಒಂದು ಗಂಟೆ ಟೈಮ್ ರೆಸ್ಟ್ ಮಾಡಿ ಕೂತ್ಕೊಂಡು ಲಾನೆಲ್ಲ ನೋಡಿಕೊಂಡು, ನೋಡಿ ಎಷ್ಟು ಚೆನ್ನಾಗಿದೆ ಹೂವಿನ ಗಿಡಗಳು, ಮಾವಿನ ಮರಗಳು ಎಲ್ಲವೂ ಸಖತ್ತಾಗಿದ್ದಾವೆ, ಬ್ಯೂಟಿಫುಲ್ಲಾಗಿದೆ.
ಬೆಳಗಿನ ಮೂರನೇದು ಇದು, ನಾಲ್ಕನೇದು ಇದು, ಇನ್ನೊಂದು ತೆಗಿ. ಈಗ ಹೋಗಲ್ಲಿ ಇಟ್ಕೊಂಡು ನೀನು ಅದನ್ನೇ ಹಾಕು.
ಪ್ಲೇಸ್ ಅಂತೂ ಸೂಪರು.
ಅಷ್ಟು ಚೆನ್ನಾಗಿದೆ. ಎಲ್ಲ ಸಿಸ್ಟಮ್ಸು ಅಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಎರಡೆರಡು ಇದು ಸ್ವಿಮ್ಮಿಂಗ್ ಪೂಲ್ ಇದೆ ಅದರೊಳಗಡೆ, ಒಂದಲ್ಲ ಎರಡೆರಡು ಸ್ವಿಮ್ಮಿಂಗ್ ಪೂಲ್ ಇದೆ.
ಏ ಬಾತ್ ಸಾಕವ್ರೆ ಅನ್ಸುತ್ತೆ. ಬಾತ ಎಂಥವು ಕೊಕ್ಕರೆನ. ಹ್ಞೂ.
ಮತ್ತು ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಅಲ್ಲಿ ಗಿಡಗಳು ಮಧ್ಯೆ ಎಲ್ಲ ಗ್ರೇಸನ್ನು ತುಂಬ ಚೆನ್ನಾಗಿ ಬೆಳೆದಿದ್ದಾರೆ. ಈ ಮಾವಿನ ಮರದ ಕೆಳಗಡೆ ಎಲ್ಲ ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಒಮ್ಮೆ ನೀವು ಕೂಡ ಅಲ್ಲಿ ಭೇಟಿ ಮಾಡ್ಬೋದು. ತುಂಬ ವೆರೈಟಿ ವೆರೈಟಿ ಫುಡ್ ಇದೆ. ಏನು ಬೇಕಾದರೂ ನೀವು ಆರ್ಡ್ರ್ ಕೊಟ್ಟರೆ ಅವರು ತಕ್ಷಣದಲ್ಲೇ ಒಂದು ಅರ್ಧ ಗಂಟೆ ಟೈಮ್ ತೊಗೊಂಡು ಮಾಡಿಕೊಡ್ತಾರೆ. ಮತ್ತು ಮಕ್ಕಳಿಗೆ ಆಟ ಆಡೋಕ್ಕೂ ಕೂಡ ಚೆನ್ನಾಗಿದೆ. ನಾಳೆ ಇನ್ನೊಂದು ವಿಡಿಯೋ ಜೊತೆ ಬರೋಣ. ನಮಸ್ಕಾರ.